ಬನ್ನಿ, ಈ ವಿಡಿಯೋದಲ್ಲಿ ಪಶುಗಳು ಮತ್ತು ಅವುಗಳ ವಾಸಸ್ಥಳಗಳ ಬಗ್ಗೆ ತಿಳಿಯೋಣ. ಸಿಂಹ. ಸಿಂಹವು ಗುಹೆಯಲ್ಲಿ ವಾಸಿಸುತ್ತದೆ. ಜಿಂಕೆ. ಜಿಂಕೆಯು ಹುಲ್ಲುಗಾವಲಿನಲ್ಲಿ ವಾಸಿಸುತ್ತದೆ. ಆನೆ. ಆನೆಯು ಅರಣ್ಯದಲ್ಲಿ ವಾಸಿಸುತ್ತದೆ. ಕುದುರೆ. ಕುದುರೆಯು ಅಶ್ವಶಾಲೆಯಲ್ಲಿ ವಾಸಿಸುತ್ತದೆ. ಹಸು. ಹಸುವು ಗೋಶಾಲೆ ಅಥವಾ ಕೊಟ್ಟಿಗೆಯಲ್ಲಿ ವಾಸಿಸುತ್ತದೆ. ಕೋತಿ. ಕೋತಿಯು ಮರಗಳಲ್ಲಿ ವಾಸಿಸುತ್ತದೆ. ಜಿರಾಫೆ. ಜಿರಾಫೆಯು ಸವನ್ನ ಮೈದಾನದಲ್ಲಿ ವಾಸಿಸುತ್ತದೆ. ಒಂಟೆ. ಒಂಟೆಯು ಮರುಭೂಮಿಯಲ್ಲಿ ವಾಸಿಸುತ್ತದೆ. ಹುಲಿ. ಹುಲಿಯು ಗುಹೆಯಲ್ಲಿ ವಾಸಿಸುತ್ತದೆ. ಕಪ್ಪೆ. ಕಪ್ಪೆಯು ಕೊಳ ಅಥವಾ ಕೆರೆಗಳಲ್ಲಿ ವಾಸಿಸುತ್ತದೆ. ಹಾವು. ಹಾವು ಹಾವಿನ ಬಿಲದಲ್ಲಿ ವಾಸಿಸುತ್ತದೆ. ಮೊಲ. ಮೊಲವು ಬಿಲದಲ್ಲಿ ವಾಸಿಸುತ್ತದೆ. ಕತ್ತೆ. ಕತ್ತೆಯು ಕತ್ತೆ ಕೊಟ್ಟಿಗೆಯಲ್ಲಿ ವಾಸಿಸುತ್ತದೆ. ಇರುವೆ. ಇರುವೆಯು ಇರುವೆಗೂಡಿನಲ್ಲಿ ವಾಸಿಸುತ್ತದೆ. ಪಾಂಡ. ಪಾಂಡವು ಬಿದಿರು ಅರಣ್ಯಗಳಲ್ಲಿ ವಾಸಿಸುತ್ತದೆ. ಮೀನು. ಮೀನುಗಳು ನೀರಿನಲ್ಲಿ ವಾಸಿಸುತ್ತವೆ. ಬಾತುಕೋಳಿ. ಬಾತುಕೋಳಿಯು ನೀರಿನ ಹತ್ತಿರ ವಾಸಿಸುತ್ತದೆ. ಜೇಡ. ಜೇಡವು ಜೇಡರ ಜಾಲ ಅಥವಾ ಜೇಡರ ಬಲೆಗಳಲ್ಲಿ ವಾಸಿಸುತ್ತದೆ. ಕೋಳಿ. ಕೋಳಿಯು ಕೋಳಿಗೂಡಿನಲ್ಲಿ ವಾಸಿಸುತ್ತದೆ. ಬೆಕ್ಕು. ಬೆಕ್ಕು ಬೆಕ್ಕು ಶಾಲೆಯಲ್ಲಿ ವಾಸಿಸುತ್ತದೆ. ಜೇನುಹುಳು. ಜೇನುಹುಳುಗಳು ಜೇನುಗೂಡಿನಲ್ಲಿ ವಾಸಿಸುತ್ತದೆ. ಇಲಿ. ಇಲಿಗಳು ಇಲಿ ಬಿಲದಲ್ಲಿ ವಾಸಿಸುತ್ತದೆ. ಕುರಿ. ಕುರಿಗಳು ಕುರಿಗೂಡಿನಲ್ಲಿ ವಾಸಿಸುತ್ತವೆ. ಪಕ್ಷಿಗಳು. ಪಕ್ಷಿಗಳು ಗೂಡಿನಲ್ಲಿ ವಾಸಿಸುತ್ತವೆ. ನೀರಾನೆ. ನೀರಾನೆಯು ನದಿ ದಂಡೆಯಲ್ಲಿ ವಾಸಿಸುತ್ತದೆ. ನಾಯಿ. ನಾಯಿಯು ನಾಯಿಗೂಡಿನಲ್ಲಿ ವಾಸಿಸುತ್ತದೆ. ಕರಡಿ. ಕರಡಿಯು ಗುಹೆಗಳಲ್ಲಿ ವಾಸಿಸುತ್ತದೆ. ಧನ್ಯವಾದಗಳು.